ನಮಸ್ಕಾರ ವೀಕ್ಷಕರೇ, ಕನ್ನಡ ಜನಶ್ರೀ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಮೋದ್ ಕುಂದಗೋಳ್. ವೀಕ್ಷಕರೇ, ನಮ್ಮ ಕನ್ನಡ ಜನಶ್ರೀ ಇಂದಿಗೆ ಎರಡು ವರ್ಷಗಳ ಸಂಭ್ರಮೋತ್ಸವವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿತು. ಹೌದು, ಈ ಖುಷಿ ಕ್ಷಣಗಳನ್ನ ನಮ್ಮ ಸಂಪಾದಕರು, ನಮ್ಮ ಮುಖ್ಯ ವ್ಯವಸ್ಥಾಪಕರು, ಜೊತೆಗೆ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಸಂಸ್ಥೆಯ ಪ್ರತಿಯೊಬ್ಬರು ಈ ಸಂಸ್ಥೆಗಾಗಿ ಶ್ರಮಪಟ್ಟು ದುಡಿದು ಹಗಲಿರುಳು ಅನ್ನೋದೇ ಬಹಳ ಕಷ್ಟಪಟ್ಟಾರೆ. ಅವರು ಕಷ್ಟಪಟ್ಟರ ಅನ್ನೋಕ್ಕಿಂತ ಇಷ್ಟಪಟ್ಟು ಕೆಲಸ ಮಾಡ್ಯಾರಲ್ಲ, ಅದು ನಮಗೆ ಖುಷಿ ಆಯಿತು. ಸೊ ಆ ಇಷ್ಟನೇ ಇವತ್ತು ಇಷ್ಟು ದೂರ ನಮ್ಮನ್ನ ತಗೊಂಬಂದಿದೆ ಅಂತಂದರೆ ಅದು ನಮ್ಮ ಹೆಮ್ಮೆ ವಿಚಾರ ಕಣ್ರಿ. ಸೊ ಇವತ್ತಿಗೆ ನಾವು ಕನ್ನಡ ಜನಶ್ರೀಯ ಎರಡು ವರ್ಷಗಳ ಉತ್ಸವವನ್ನು ಆಚರಿಸುವುದರ ಜೊತೆಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಗೆ ನಾನು ತಲುಪಿಸೋಕೆ ಒಂದು ಬಯಸ್ತೀನಿ. ಅದೇನಪ್ಪ ಅಂತಂದರೆ, ನಮ್ಮ ಕನ್ನಡ ಜನಶ್ರೀ ಒಂದು ಸುದ್ದಿ ಮಾಡಿತ್ತು. ಈ ಸಮಯದಲ್ಲೇ ಒಂದು ಸುದ್ದಿ ಮಾಡಿದ್ವಿ, ಅದನ್ನ ನಾವೇ ಮಾಡ್ಕೊಂಬಂದಿದ್ವಿ. ಸೊ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಕುಂದಗೋಳ್ ಕ್ರಾಸ್, ಅಂದರೆ ಗಬ್ಬೂರಿನ ಹತ್ತಿರ ಬರುವ ಕುಂದಗೋಳ್ ಕ್ರಾಸ್ಗೆ ಒಂದು ಬೀದಿ ದೀಪಗಳ ಸಮಸ್ಯೆ ಅಂತ ಜನರೇನೋ ಹೇಳ್ತಾ ಇದ್ರು. ಸೊ ಅದನ್ನ ನಾವು ಗಮನಿಸಿದ್ವಿ. ಗಮನಿಸಿ ಪ್ರತಿದಿನಾನೂ ಅಲ್ಲಿ ಹೋಗಿ ಬರೋರ್ನ ಸ್ವಲ್ಪ ವಿಚಾರಿಸಿದಾಗ, ಅಯ್ಯೋ ಅಲ್ಲಿ ತಗ್ಗು ಗುಂಡಿಗಳಿದಾವೆ, ಲೈಟ್ಗಳು ಕಂಟಿನ್ಯೂಯಸ್ಲಿ ಕಿರಿಕಿರಿ ಮಾಡ್ತಾನೆ ಇರ್ತವೆ, ಎಲ್ಲಿ ಗಾಡಿ ಸ್ಪೀಡ್ ಹೊಡಿಬೇಕು ಅನ್ನೋದೇ ಗೊತ್ತಾಗಲ್ಲ ಅಂತ ಅವ್ರೇನೋ ಹೇಳ್ತಾ ಇದ್ರು. ಅಂದರೆ it means ತೆಗ್ಗು ಗುಂಡಿಗಳಲ್ಲಿ ಜೋರಾಗಿ ವಾಹನ ಹೋದಾಗ ಆ ದಡಕಿಗೆ ಒಳಗಿದ್ದವ್ರಿಗೂ ಕಿರಿಕಿರಿ, ಗಾಡಿ ಓಡಿಸೋರ್ಗೂ ಕಿರಿಕಿರಿ, ರಸ್ತೆನೇ ಕಿರಿಕಿರಿ ಅಲ್ವಾ. ಸೊ ಅದ್ರ ಸಲುವಾಗಿ ನಾನೊಂದು ಹಂಗೆ ಗಮನಿಸಿ ಅಲ್ಲಿ ಹಂಗೆ ಒಂದು ಸುದ್ದಿ ಮಾಡಿದಾಗ ಒಂದು ಫೈನಲ್ ರಿಸಲ್ಟ್ ನನಗೆ ಗೊತ್ತಾಯಿತು, ಒಂದು ಎರಡು ದಿವಸದಲ್ಲೇ ಗೊತ್ತಾಯಿತು. ಅದೊಂದು ಖುಷಿ ವಿಚಾರನೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ಈ ಬೀದಿ ದೀಪಗಳ ದುರಸ್ತಿಯನ್ನ ಸರಿ ಮಾಡಿ ಅಂತ ಹಾಕಿದ್ದೆ. ಸೊ ಅದು ಅದಕ್ಕೆ ಅವರು ಸ್ಪಂದನೆ ಕೊಟ್ಟರು. ಅದು ನನಗೆ ಖುಷಿ ವಿಚಾರಣೆ. ಅವ್ರಿಗೆ ಕನ್ನಡ ಜನಶ್ರೀ ಬಳಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಯಾಕಂದ್ರೆ ನಾವು ಮಾಹಿತಿ ಮಾಡೋದು ಎದಕ್ಕಂತಂದ್ರೆ ಜನರಿಗೆ ಒಂದು ಅನುಕೂಲ ಆಗಲಿ ಅನ್ನೋದೇ ಒಂದು ಮುಖ್ಯ ಉದ್ದೇಶದಿಂದ, ಜನರಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಅವರು ಸರಳವಾಗಿ ಅಚ್ಚುಕಟ್ಟಾಗಿ ತಮ್ಮ ಜೀವನವನ್ನ ನಡೆಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಅವ್ರಿಗೆ ತೊಂದರೆ ಕೊಟ್ಕೊಂತ ಈ ರೀತಿ ಮಾಡೋದೆಲ್ಲ ತಪ್ಪಲ್ವಾ?
ಸೊ ನೋಡಿದ್ರಿ, ನಿಮಗೆ ನಾನು ಒಂದಿಷ್ಟು ವಿಜುವಲ್ಸ್ಗಳನ್ನು ತೋರಿಸ್ಕೊಂಡು ಬಂದೆ. ಸೊ ಕೆಲವು ಮೊದಲು ಮೊದಲು ಬೀದಿ ದೀಪಗಳು ಪಕ ಪಕ ಅಂತ ಲೈಟನ್ನು ಹೊಡಿತಾನೆ ಇತ್ತು, ಢವ ಢವ ಅಂತ ಎದೆಯಲ್ಲಿ ಬಡಿತಾ ಜನರೆಲ್ಲ ಗಾಡಿಯನ್ನು ಓಡಿಸ್ತಾ ಇದ್ರೇನೋ ಅಂತ ಅನಿಸ್ತಾ ಐತೆ. ಆ ಮೂಮೆಂಟು ನಾನು ಒಂದು ಸ್ವಲ್ಪ ಗಮನಿಸಿದೆ, ಅದನ್ನು ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡಿಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿದೆ. ಟ್ಯಾಗ್ ಮಾಡಿದಾಗ ಅವರು ಎಚ್ಚೆತ್ಕೊಂಡು ನಮ್ಮ ಹುಬ್ಬಳ್ಳಿ ಧಾರವಾಡದ ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಅದನ್ನು ನಾನು ಟ್ಯಾಗ್ ಮಾಡಿದೆ. ಸೊ ಅದನ್ನು ಅವ್ರು ಗಮನಿಸಿದ್ರು. ಗಮನಿಸಿ ನಂತರ ಸರಿಯಾದ ರೀತಿ ಅದನ್ನು ಕ್ರಮ ತಗೊಂಡ್ರು. ಸೊ ಅಚ್ಚುಕಟ್ಟಾಗಿ ಈಗ ಬೀದಿ ದೀಪಗಳು ಸರಿಯಾಗಿ ಲೈಟ್ಗಳನ್ನು ಕೊಡ್ತಾ ಇವೆ. ಇದೊಂದು ಹೆಮ್ಮೆ ವಿಚಾರ ಕಣ್ರಿ. ಇದೇ ರೀತಿ ನಮ್ಮ ಕನ್ನಡ ಜನಶ್ರೀ BIG IMPACT ಸ್ಟೋರಿಗಳನ್ನ ಕೊಡ್ತಾನೆ ಇರ್ತೀವಿ. ಇನ್ಮುಂದೆ ನಾವು ಜನರಿಗೆ ಅನುಕೂಲ ಆಗೋ ಥರ ಮಾಹಿತಿನ ಪ್ರತಿ ಕ್ಷಣನೂ ಕೊಡ್ಬೇಕಂತ ನಾವು ಬಯಸ್ತಾ ಇದ್ದೀವಿ. ಸೊ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರ, ಪ್ರೀತಿ, ವಿಶ್ವಾಸ ನಮ್ಮ ಮೇಲಿರಲಿ. ನಾವು ಇನ್ಮುಂದೆ ಒಂದು ಹೊಸದಾಗಿ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀವಿ. ಅದೇನಪ್ಪ ಅಂತಂದ್ರೆ, ನಮ್ಮ ಒಂದು ಆಲೋಚನೆಗಳು ಹೆಜ್ಜೆ ಗುರುತಾಗಿ ಬದಲಾಗಬೇಕು ಅಂತ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀವಿ. ಯಾಕಂದ್ರೆ ಎರಡು ವರ್ಷ ಪೂರ್ಣಗೊಂಡ ದಿನದಿಂದಲೇ ನಾವೊಂದು ಉದ್ದೇಶಪೂರ್ವಕವಾಗಿ ಒಂದು ಮಾನದಂಡಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಕನ್ನಡ ಜನಶ್ರೀಯಲ್ಲಿ ಇಂತಿಂಥ ರೀತಿಯಲ್ಲಿ ನಾವು ಮುನ್ನಡೆದ್ರೆ ಒಂದು ಅನುಕೂಲ ಆಗುತ್ತೆ, ಜನರಿಗೂ ಸಹಾಯ ಆಗುತ್ತೆ ಅನ್ನೋದೊಂದು ಉದ್ದೇಶ ಇದೆ. ಸೊ ನಿಮ್ಮ ಸಹಕಾರ ಇರಲಿ. ಇದೇ ರೀತಿ ನೋಡ್ತಾ ಇರಿ ಕನ್ನಡ ಜನಶ್ರೀ. ನಾನು ನಿಮ್ಮ ಪ್ರಮೋದ್. ನಮಸ್ಕಾರ.